ಇದೇನು?
ಗೃಹ ಬಳಕೆಗೆ ಉಪಯೋಗಿಸುವಂತಹ ವಸ್ತು.
ಹ್ಞೂ
ಇದು ಊಟದ ಬಟ್ಟಲು, ಮರದಲ್ಲಿ ಮಾಡಿದಂತಹ ಊಟದ ಬಟ್ಟಲು.
ಹ್ಞೂ
ಅದೇ ರೀತಿ ಅಪ್ಪದ ಗುರಿ, ಅಪ್ಪ ಮಾಡುವಂತಹ ಅಪ್ಪದ ಗುರಿ.
ಹ್ಞೂ
ಇದು ಕಳಶೆ,
ಹಾಂ
ತೊಂದೂರು, ನೀರು ಬಿಸಿ ಮಾಡುವಂತಹ ಸಾಧನ. ಇದು ಕೋರಾಯಿ, ಅನ್ನ ಬಸಿಲಿಕ್ಕೆ.
ಹಾಂ
ತೋಪು, ತಪಲೆ.
ಹ್ಞೂ
ಇದು ಕರ, ಒಂದು ನೀರು ಬಿಸಿ ಮಾಡ್ಲಿಕ್ಕೆ, ಇಲ್ಲ ಇದ್ರೆ ಅಕ್ಕಿ ಹಾಕಿ ಇಡ್ಲಿಕ್ಕೆ. ತೊಂದೂರು, ಇದು ನೀರು ಬಿಸಿ ಮಾಡ್ಲಿಕ್ಕೆ.
ಹ್ಞೂ
ಅದೇ ತರ ಫಿಲ್ಟ್ ಇದು ಕಾಫಿ ಮಾಡ್ಲಿಕ್ಕೆ ಕೂಡ ಯೂಸ್ ಮಾಡ್ತಾರೆ ದೊಡ್ಡ ಹೋಟೆಲ್ ಎಲ್ಲ.
ಮೊದಲು ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಮಧ್ಯದಿಂದ ಬೆಂಕಿ ಬರ್ತದೆ, ಪೈಪ್ ತರ ಇದೆ.
ಓ, ಮಿಡ್ ಮಿಡ್ಲು ಭಾಗನಾ?
ಹಾ ಹಾ ಮಿಡಲ್ ಪೈಪ್ ಇದೆ.
ನೋಡು. ಓ, ಇದೊಂದು ಡಿಫ್ರೆಂಟ್ ಅಲ್ಲ?
ಇಲ್ಲಿ ನೀರು ನೀರು ಹಾಕಿರ್ತಾರೆ. ಈ ಬಿಸಿಲಿಗೆ, ಈ ಬಿಸಿಗೆ ಇಲ್ಲಿದೆಲ್ಲ ಕಾದು ಇಲ್ಲಿ ಟ್ಯಾಪಲ್ಲಿ ತೆಗಿಬೋದು. ಲಾರ್ಜ್ ಸ್ಕೇಲಲ್ಲಿ ಕಾಫಿ ಮಾಡ್ಬೋದು.
ಓಹೋ,
ಇಲ್ಲದಿದ್ರೆ ನೀರು ಬಿಸಿ ಮಾಡ್ಲಿಕ್ಕಿದ್ರೆ ಹಂಡೆ ತರ
ಹೌದು, ಒಳ್ಳೆ ಟೆಕ್ನಾಲಜಿ ಅಲ್ಲ ಮೊದಲಿದು. ಹ್ಞೂ
ಬೆಳೆ ಕೆಳಗಿಂದ ಬೆಂಕಿ ಹಾಕುದು, ಅದು ಪೈಪಲ್ಲಿ ಮೇಲೆ ಬರ್ತದಲ್ಲ, ಅದು ಬಿಸಿ ಸೇಮ್ ಬಿಸಿ ಆಗ್ತದೆ.
ಹೌದು ಹೌದು ಹೌದು, ಎಲ್ಲ ಸುತ್ತ ತನ್ನ.
ಇದು ಬೇರೆ ಬೇರೆ ರೀತಿ ಚೊಂಬು, ಗಿಂಡೆ.
ಹ್ಞೂ
ಇದರಲ್ಲಿ ಚೊಂಬು ಈ ಥರ ಇದ್ರೆ, ಕಾಲು ಬಂದಿದ್ರೆ ಕೆಳಗಡೆ ಡಾಟ್ ಇರ್ತದೆ ಕೆಲವದ್ರಲ್ಲಿ, ಇಲ್ಲದಿದ್ರೆ ಒಂದು ಸರ್ಕಲ್ ಥರ ಇರ್ತದೆ ಗಿಂಡೆ, ಕೊಂಬಿದ್ದದ್ದು ಗಿಂಡೆ.
ಹ್ಞೂ ಹ್ಞೂ ಹೌದು. ಹಾಂ, ಕರೆಕ್ಟ್.
ಇದು ಚೊಂಬು, ಇದು ರೈಲ್ ಚೊಂಬು ಅಂತೇಳಿ ಬೇರೆ ಬೇರೆ ಕಡೆ
ಹ್ಞೂ ಹೌದು, ಇದಿದೆ ನಮ್ಮ ಮನೇಲಿದೆ, ಇದು ಕೂಡ ಯೂಸ್ ಆಗ್ತಾ ಇದೆ.
ಎಲ್ಲಿ ಅದು ತಗೊಂಡೋಗ್ಲಿಕ್ಕೆ ಇದ್ರೆ ಹ್ಯಾಂಡಲ್ ಇದ್ದ ಕಾರಣ ರೈಲ್ ಚೊಂಬು. ಇದಕ್ಕೆ ರೈಲ್ ಚೊಂಬು ಏನಕ್ಕೆ ಹೇಳ್ತಾರೆ ಅಂದ್ರೆ, ಇದನ್ನು ಹಾಕುವಾಗ ಒಂಥರ ಟ್ರೈನ್ ಸೌಂಡ್ ಬರ್ತದೆ, ಅದಕ್ಕೆ ರೈಲ್ ಚೊಂಬು ಅಂತ ಹೇಳ್ತಾರೆ.
ಹ್ಞೂ ಹೌದು.
ಇದು ಪೀಕ್ದಾನಿ,
ಹಾಂ, ಪೀಕದಾನಿಗಳು, ಹೌದು.
ಇದು ನಾರ್ಮಲ್ ಪೀಕದಾನಿ ಅಂದ್ರೆ ಬೇರೆ ಬೇರೆ ಸೈಜಲ್ಲಿ.
ಹ್ಞೂ
ಈ ಪೀಕದಾನಿ ಏನಂತ ಹೇಳಿದ್ರೆ, ಇದು ಯಾರು ಯೂಸ್ ಮಾಡ್ತಾನೆ ಅವನೇ ಹಿಡ್ಕೊಂಡಿರ್ತಾನೆ.
ಹ್ಞೂ
ಇದು ದನಿಕ ಅಂದ್ರೆ ಕೆಲಸದವನಿಗೆ, ಕೆಲಸದವನು ಹಿಡಿದು ದನಿ ಯಾರಾದ್ರೂ ಉಗುಳ್ಲಿಕ್ಕೆ, ಅದ್ ಅದಕ್ಕೋಸ್ಕರ ಇದು ದೊಡ್ಡದು.
ಹಾಂ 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 ಹಾಂ
ಮತ್ತೆ ಇದು ಪಂಜಾಬಲ್ಲೆಲ್ಲ ಯೂಸ್ ಮಾಡ್ತಾರೆ ಕೈ ತೊಳಿಲಿಕ್ಕೆ.
ದೊಡ್ಡ ದೊಡ್ಡ ಮಟ್ಟದಲ್ಲಿ.
ಹಾ, ಈ ತೊಟ್ಟಿಲು, ಬೇರೆ ಬೇರೆ ದೀಪ,
ಒಂದು ನಿಮಿಷ. ಹ್ಞೂ
ಕಂಬಳದ ಬೇರೆ ಬೇರೆ ರೀತಿಯ ಹಗ್ಗ, ಬಾರೆಕೋಲು, ಕಂಬಳದ ಮರ, ಕಂಬಳದ ನೊಗ, ಆಮೇಲೆ ಚೆಂಡೆ, ಚೆನ್ನೆಮಣೆ.
ವಸ್ತುಗಳು. ಹ್ಞೂ ಹ್ಞೂ ಚೆನ್ನಮಣೆ ಆಟ ಆಡುವಂಥದ್ದು.
ಓವರ್ ಆಲ್ ಇದು ಒಂದು ಕ್ರೀಡೆಗೆ ಸಂಬಂಧಪಟ್ಟ.
ಇದೇನು ಇದೇನು?
ಅದು ಹುಕ್ಕ,
ಹಾಂ, ಓಕೆ ಓಕೆ ಓಕೆ. ಇದು
ಅದು ಚೆಂಡು, ಕೊಳಲಿ ಚೆಂಡು, ಇಂಡಿಯನ್ ಚೆಂಡು ಅಂತ ಹೇಳಿದ್ರೆ ಇದೆ, ಚರ್ಮದಲ್ಲಿ ಮಾಡಿ, ಒಳಗೆ ತೆಂಗಿನ ನಾರು ಹಾಕಿರ್ತಾರೆ.
ಕೊಳ್ಳಲಿ ಚೆಂಡು. ಹಾಂ ಹ್ಞೂ
ರಬ್ಬರ್ ಬಾಲ್ ಇದರದ್ದು ನೆಕ್ಸ್ಟ್ ವರ್ಷನ್ ನಮ್ಗೆ ಇಲ್ಲಿ
ಕರೆಕ್ಟ್.
ಇದು ಇದು ಕುದುರೆ ಕುದುರೆಗೆ ಹಾಕುವಂತ ಹಗ್ಗ.
ಲಾಳ ಹೇಳ್ತಾರೆ.
ಹಾ, ಲಾಳ ಅಲ್ಲ, ಲಾಳ ಅಂದ್ರೆ ಕಾಲು ಅಡಿಗೆ ಹಾಕುವಂತ.
ಹಾಂ
ಇದು ಅದ್ರದ್ದು ಹಗ್ಗ ಹಿಡಿಯುವಂಥದ್ದು. ಈಗ ಕಂಬಳದ ಕೋಣಕ್ಕಿರ್ತದಲ್ಲ, ಅದೇ ತರ ಕುದುರೆಗೆ.
ಹಾಂ ಹೌದು.
ಇದು ಗಂಟೆ,
ದನಗಳಿಗೆ ಕಟ್ಟುವಂಥ.
ಇದು ಬಿದಿರಿದು, ಇದು ಮರದ್ದು, ಇದು ಮೆಟಲ್. ಇದು ಅಂದ್ರೆ ಅದು ದೊಡ್ಡ ದನ ಇದ್ರೆ ಅದಕ್ಕೆ ಹೆವಿ ಆದಾಗ ಸ್ವಲ್ಪ ಕಂಟ್ರೋಲಿಗೆ ಸಹ ಬರ್ತದಲ್ಲ.
ಹ್ಞೂ ಕರೆಕ್ಟ್.
ಇದು ದುಡಿ, ಚೋಮನ ದುಡಿ ಅಂತ ಇದೆಯಲ್ಲ ದುಡಿ.
ದುಡಿ, ಹಾಂ, ಚೋಮನ್ ದುಡಿ, ಹೌದು.
ಚೆಂಡೆ,
ಚಂಡಿ,
ತಾಸೆ, ಅದು ಗುಮ್ಟೆ.
ಉಂಡೆ, ಹಾಂ, ಮದ್ದಾಳೆ.
ಇದು ಕಹಳೆ, ರಣ ಕಹಳೆ ಅಂತ ಹೇಳ್ತಾರಲ್ಲ, ಹಾ ಕಹಳೆ.
ಓ ಹೌದು, ಹಾಂ
ಇದು ಕಹಳೆ ಊದುದಿತ್ತಲ್ಲ.
ಹೌದು. ಓ, ಇದಲ್ಲ
ಇದು ವೀಣೆ.
ವೀಣೆ, ಗೊತ್ತಾಯಿತು. ಹಾಂ, ಕಹಳೆ, ರಣಕಹಳೆ ಊದಿದರು ಅಂತ ಈ ಯುದ್ಧದ ಸಂದರ್ಭದಲ್ಲಿ ಜಾಸ್ತಿಯಾಗಿ ಯೂಸ್ ಮಾಡ್ತಾಯಿದ್ರು.
ಇದು ಕೊಂಬು.
ಹಾಂ, ಇದು ಎಲ್ಲ ಕಡೆ ಸಿಗುವಂಥದ್ದು ಅಲ್ವಾ?
ಹಾ, ಇದು ಇದು ಈರುಳ್ಳಿ ಹಾಕ್ಲಿಕ್ಕೆ ಸಹ ಯೂಸ್ ಮಾಡ್ತಾರೆ, ಮೀನು ಹಿಡಿದು ಹಾಕ್ಲಿಕ್ಕೆ ಸಹ ಯೂಸ್ ಮಾಡ್ತಾರೆ.
ಹೌದು.
ಇದು ಪಿಟಾರಿ ತರ, ಆದ್ರೆ ಇದು ಪಿಟಾರಿ ಅಂದ್ರೆ ಬೆತ್ತದಲ್ಲಿ ಮಾಡಿರ್ತಾರೆ, ಇದು ಬಿದಿರಲ್ಲಿ ಮಾಡಿರ್ತಾರೆ.
ಹ್ಞೂ
ಇದರಲ್ಲಿ ಒಂದ ಈರುಳ್ಳಿ ಹಾಕಿ ಇಡ್ಬೋದು ಶೇಖರಣೆ ಮಾಡ್ಲಿಕ್ಕೆ.
ಹ್ಞೂ
ಅದೇ ತರ ಮೀನು ಹಾಕಿ, ಅಂದ್ರೆ ಮೀನು ಹಿಡ್ದದ್ದು, ಬಲೆಯಲ್ಲಿ ಹಿಡ್ದ ಮೀನು ಮನೆಗೆ ತರ್ಲಿಕ್ಕೆ ಇದ್ರಲ್ಲಿ ಹಾಕಿ ತರ್ತಾರೆ.
ಹೌದು.
ಇದ್ರಲ್ಲಿ ಇದು ಸ್ವಲ್ಪ ಸಣ್ಣದು, ಇದಕ್ಕಿಂತ ದೊಡ್ಡದದು ಇದು.
ಹಾಂ ಹಾಂ, ಇದು ವಿವಿಧ ಆಕಾರದ ವಸ್ತುಗಳಲ್ಲ?
ಹಾ, ಅದು ಅದ್ರ ಬಾಯಿ ಚಿಕ್ಕದಿರ್ತದೆ, ಮೀನು ಹಾರಿ ಎಲ್ಲಿಯಾದ್ರೂ ಬದುಕಿದಿದ್ರೆ ಹಾರಿ ಹೋಗ್ತದೆ.
ಹೌದು ಹೌದು. ಅದು ಮೀನು ಹಿಡಿಯುವಂಥದ್ದಲ್ಲ,
ಇದು ತೊಟ್ಟಿ, ಹಾ ಮಕ್ಕೇರಿ ಅಂತ ಹೇಳ್ತಾರೆ.
ಮಕ್ಕೇರಿ.
ಇದು ತೊಟ್ಟಿಲು. ಇದು ಚಿಕ್ಕ ಮಗು ನೆಲದಲ್ಲಿ ಮಲಗಿರುವಾಗ ಇದ್ರೊಳಗೆ ಹಾಕಿ ಇಡುವಂಥದ್ದು.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಅದಕ್ಕಿಂತ ಸ್ವಲ್ಪ ದೊಡ್ಡದು. ಅಂದ್ರೆ ಇದು ಅವರವರ ಫೈನಾನ್ಷಿಯಲ್ ಕಂಡೀಷನ್ ಮೇಲೆ ಹೋಗ್ತದೆ. ಹೇಗೆ ಮರದ್ದು, ಅಲ್ಯೂಮಿನಿಯಂ ಇದು, ಹಿತ್ತಾಳೆದು, ತಾಮ್ರದ್ದು ಹಾಗಿರ್ತದಲ್ಲ, ಅದೇ ಥರ ಇದರಲ್ಲಿ ಸಹ ಇದು ಬೆತ್ತದ್ದು.
ಓಕೆ. ಹ್ಞೂ
ಇದು ನಾರ್ಮಲ್ ಬುಟ್ಟಿ ಮಾಡ್ತಾರಲ್ಲ, ಅದೇ ಮೆಟೀರಿಯಲ್ ಅಲ್ಲಿ ಮಾಡಿದ್ದು.
ಹೌದು. ಹ್ಞೂ
ಅಲ್ಲಿದೆ ನೋಡಿ, ಅದು ಒಂದು ವಾಂಟೆ ಬಿದಿರಿರ್ತಾರೆ ಸಪೂರದ,
ಹಾಂ, ವಾಂಟೆಯನ್ನು ಮಾಡಿರುವಂಥದ್ದು. ಹೌದು.
ಇದು ಬೆತ್ತದಲ್ಲಿ ಮಾಡಿದ್ದು.
ಹ್ಞೂ
ಇದು ಇದು ಹಾಗೆ ವಾಂಟೆ ಬಿದಿರಲ್ಲಿ ಮಾಡಿದ್ದು, ಇದು ಇದು ಬೆತ್ತದಲ್ಲಿ ಮಾಡಿದ್ದು.
ಕರೆಕ್ಟ್ ಕರೆಕ್ಟ್.
ಇದು ಯಕ್ಷಗಾನಕ್ಕೆ.